ಅವರ ಅಧ್ಯಕ್ಷತೆಯಲ್ಲಿ ನಾವೆಲ್ಲರೂ ಕೂಡ ಕಾರ್ಯಕ್ರಮ ಭಾಗಿಯಾಗಿ ಆ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಾನು ಎಲ್ಲ ನಮ್ಮ ಸದಸ್ಯರಾಗಿರುವಂತಹ ಆಟೋ ಘಟಕದ ಅಧ್ಯಕ್ಷರಾಗಿರುವಂತಹ ವಸೀಂ ಪಾಷಣ್ಣನವರು ಮತ್ತು ಅವರ ಎಲ್ಲ ಸದಸ್ಯರು, ನಮ್ಮ ಉಪಾಧ್ಯಕ್ಷರಾಗಿರುವಂತಹ ಬಾಲಾಜಣ್ಣನವರು, ವಿರೂಪಾಕ್ಷಿ ಲಿಯೋರು, ಆರ್ಮುಗಮಣ್ಣನವರು ಮತ್ತು ತಿಪ್ಪಣ್ಣನವರು, ನಮ್ಮ ಮತ್ತೆ ಗುಂಕಲ್ ಪಂಚಾಯತ್ ಅಧ್ಯಕ್ಷ ನವಾಜ್ ಪಾಷಾರವರು, ನಯಾಜ್ ಪಾಷಾರವರು ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದೀವಿ. ಇದೇ ರೀತಿ ನಮ್ಮ ಸತೀಶ್ ಅಣ್ಣ, ಜುಬೇರು ಎಲ್ಲರೂ ಇಂತಹ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾರೆ. ನಮಗೆಲ್ಲ ಖುಷಿ ತಂದಿರೋ ವಿಚಾರ. ಯಾಕೆಂದ್ರೆ ಒಂದೇ ವಿಚಾರ, ಕನ್ನಡಿಗರು ಕರ್ನಾಟಕದಲ್ಲಿ ಕನ್ನಡಿಗನಿಗೆ ಉದ್ಯೋಗ ಸಿಗ್ಬೇಕು. ಅದರ ಜೊತೆಗೆ ಏನು ಉದ್ಯಮಿಗಳಿದ್ದಾರೆ, ಬೇರೆ ಹೊರ ರಾಜ್ಯಗಳಿಂದ ಬಂದು ಅವರು ಇಲ್ಲಿ ಒಂದು ಗುಜರಾತಿಯವರಾಗಿರಬಹುದು, ಏನು ಮತ್ತೆ ಬೇರೆ ರಾಜಸ್ಥಾನದ ರಾಜಸ್ಥಾನಿಗಳಾಗಿರಬಹುದು, ಹಿಂದಿ ವಾಲ ಆಗಿರಬಹುದು, ಇಲ್ಲಿ ಬಂದು ನಮ್ಮ ಇಲ್ಲಿ ನಾವು ಇಲ್ಲಿ ಗಾಳಿ, ಇಲ್ಲಿ ನೀರು, ಇಲ್ಲಿನ ವ್ಯವಸ್ಥೆ ಎಲ್ಲ ಅವರು ಬಳಸ್ಕೊಂತಾ ಇರೋದು. ಆದ್ರಿಂದ ಮುಂದಿನ ದಿನಗಳಲ್ಲಿ ಇದನ್ನ ಯಾವುದಕ್ಕೂ ಕೂಡ ನಾವು ಬಿಡೋದಿಲ್ಲ. ಇವಾಗ ಕೇಂದ್ರ ಸರ್ಕಾರ ಆಯಿತು, ರಾಜ್ಯ ಸರ್ಕಾರ ಆಯಿತು, ತಾಲೂಕುಗಳಾಯಿತು, ಈ ಒಂದು ಬೇರೆ ಹೊರ ರಾಜ್ಯದಿಂದ ಬಂದವರೆಲ್ಲರೂ ಕೂಡ ಒಂದು ಹೋಬಳಿ ಮಟ್ಟಕ್ಕೆ, ಪಂಚಾಯತಿ ಮಟ್ಟಕ್ಕೆ ಒಂದು ವ್ಯಾಪಾರ ಮಾಡಲಿಕ್ಕೆ ಹೋಗ್ತಿದ್ದಾರೆ. ಆದ್ರಿಂದ ನಮ್ಮ ಟಿ.ಎನ್. ನಾರಾಯಣಗೌಡರ ಒಂದು ಅಧ್ಯಕ್ಷತೆಯಲ್ಲಿ ಯಾವುದೇ ಕಾರಣಕ್ಕೂ ಬೇರೆ ಹೊರ ರಾಜ್ಯದಿಂದ ಬಂದವರಿಗೆ ಅವಕಾಶ ಮಾಡಿಕೊಡಬಾರದು. ಇಲ್ಲಿ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮ ಅನ್ನೋ ಒಂದು ರಥಯಾತ್ರೆಯನ್ನು ಇವತ್ತು ಚಾಲನೆ ಮಾಡ್ತಾ ಇದ್ದಾರೆ. ಇವತ್ತು ನಾವೆಲ್ಲರೂ ಅದ್ರಲ್ಲಿ ಭಾಗಿಯಾಗಿ ಅದನ್ನು ಯಶಸ್ವಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ಫ್ರೀಡಂ ಪಾರ್ಕ್ ಬೆಂಗಳೂರಿಗೆ ತೆರಳ್ತಾ ಇದ್ದೀವಿ. ಈ ಒಂದು ಎರಡು ಮಾತನ್ನು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟ ತಮಗೆಲ್ಲರಿಗೂ ಕೂಡ ವಂದಿಸುತ್ತಾ ಇನ್ನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.